ಆಂತರಿಕ ಬೆಳವಣಿಗೆಗಳು, ಅದರಲ್ಲೂ ವಿಜಯೇಂದ್ರ ವರ್ಸಸ್ Yatnal ಈ ಫೈಟ್ಗೆ ಸಂಬಂಧಪಟ್ಟ ಸುದ್ದಿ. Yatnal ಅವ್ರ ಮೇಲೆ ರೇಣುಕಾಚಾರ್ಯ ಅವರು ಮುಗಿ ಬಿದ್ದಿದ್ರು, ನೀವು ಗಮನಿಸಿದ್ರಿ. ಇನ್ಫ್ಯಾಕ್ಟ್ ಕಳೆದ ವಾರ ರಿಪಬ್ಲಿಕ್ ಕನ್ನಡದ ಸ್ಟುಡಿಯೋ ಕೂಡ ಬಂದಿದ್ರು ರೇಣುಕಾಚಾರ್ಯ ಅವರು. Yatnal ಅಂತ ಹೇಳಿ ಹೆಸರು ಕೂಡ ನಾನು ಹೇಳೋದಿಲ್ಲ, ಅವ್ರಿಗೆ ಆ ಅರ್ಹತೆ ಕೂಡ ಇಲ್ಲ, ನಾಲ್ಕು ಜನ ಕೂಡ Yatnal ಅವರ ಸಪೋರ್ಟಿಗಿಲ್ಲ ಅಂತ ಹೇಳಿ ಬಹಳ ಖಾರವಾಗಿ ಮಾತನಾಡಿದ್ರು ರೇಣುಕಾಚಾರ್ಯ. ಆದ್ರೆ ಇವತ್ತು ಯಾಕೋ ಏಕಾಏಕಿ ಸಾಫ್ಟ್ ಕಾರ್ನರ್ ಬಂದಿರೋಂಗಿದೆ Yatnal ಅವ್ರ ಮೇಲೆ ರೇಣುಕಾಚಾರ್ಯ ಅವರಿಗೆ. ಬಿಜೆಪಿ ವರಿಷ್ಠರ ಮುಂದೆ ಎಲ್ಲ ಹೇಳ್ಬಿಟ್ಟಿದ್ದೇವೆ, ಪರ ವಿರೋಧದ ಚರ್ಚೆಗಳು ಈಗ ಬೇಡ, ರಾಜ್ಯ ರಾಷ್ಟ್ರೀಯ ನಾಯಕರಿಗೆ ಮುಜುಗರ ಮಾಡೋಕ್ ನನಗಿಷ್ಟ ಇಲ್ಲ ಅಂತಷ್ಟೇ ಮಾತನಾಡಿದ್ದಾರೆ ರೇಣುಕಾಚಾರ್ಯ.
ರಾಜ್ಯದ ಅಧ್ಯಕ್ಷರು ಮಾಡಿದ್ದು ನಾವ್ಯಾರು ಅಲ್ಲ. ನಾನು ಪ್ರತಿ ದಿವಸ ಅದನ್ನೇ ಮಾತಾಡಲ್ಲ. ಯಾರ್ಯಾರು ಸೀರಿಯಲ್ ಥರ ಮಾತಾಡ್ತಾರೆ ಅದಕ್ಕೆ ಉತ್ತರ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಗಳು ಸ್ಪಷ್ಟವಾಗಿ ಸಂದೇಶ ಕೊಡಿದರೆ, ನಮ್ಮ ರಾಜ್ಯದ ಅಧ್ಯಕ್ಷ ಹೇಳಿದರೆ ಪರ ವಿರೋಧಿಗಳು ಹೇಳಿಕೆಯಲ್ಲಿ ಬರಬಾರ್ದು. ನಿನ್ನೆ ದಿವಸ ನಾಲ್ಕು ಗೋಡೆ ಮಧ್ಯೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಭೇಟಿ ಮಾಡಿ ನಾ ಈ ರಾಜ್ಯದ ಕಾರ್ಯಕರ್ತರ ಮುಖಂಡರ ಪ್ರಜ್ಞಾವಂತ ಮತದಾರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದೀವಿ. ನಾನು ಮಾಧ್ಯಮದ ಮುಂದೆ ಬಹಿರಂಗವಾಗಿ ಯಾವುದನ್ನು ಮಾತಾಡಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷ ಸ್ಪಷ್ಟವಾಗಿ ಹೇಳಿದರೆ ಪರ ವಿರೋಧ ಚರ್ಚೆಗಳು ಬೇಡ.
ಬಿಜೆಪಿಯ ಹಾಲಿ ಶಾಸಕರು ಒಂದ್ ರೀತಿಯ ಸಾಫ್ಟ್ ಕಾರ್ನರ್ ಇದೆ Yatnal ಅವರಿಗೆ, ಇವತ್ತಿನ ಸಂದರ್ಶನದ ಮಾತಿನಲ್ಲೂ ಕೂಡ ಹೇಳಿದ್ದಾರೆ. ರಮೇಶ್ ಜಾರಕಿಹೊಳಿ ಅವ್ರಿಗಾದಷ್ಟು ಅವಮಾನ ಬೇರೆಯವ್ರಿಗಾಗಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ರು, ಆದ್ರೂ ಕೂಡ ಅವರು ತಮ್ಗಂಟಿರುವ ಕಳಂಕದಿಂದ ಮುಕ್ತವಾಗಬೇಕು, ಪಾರ್ಟಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಓಡಾಡ್ತಿದ್ದಾರೆ. ಅವರು ಕೂಡ ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋ ಒಂದಷ್ಟು ಕೂಗಿದೆ. ಪ್ರಬಲವಾಗಿ ಇಲ್ಲದೆ ಹೋದ್ರೂ ಕೂಡ ಅನುಭವದ ಆಧಾರದ ಮೇಲೆ ಹಾಗೆ ವಿಟಮಿನ್ ಎಂ ನ ಆಧಾರದ ಮೇಲೆ ಯೋಚನೆ ಮಾಡೋದಾದ್ರೆ ರಮೇಶ್ ಜಾರಕಿಹೊಳಿ ಅವರ ಹೆಸರು ಕೂಡ ಇದೆ. ಸುನಿಲ್ ಕುಮಾರ್ ಅವರು ಈ ಹಿಂದುತ್ವದ ಆಧಾರದ ಮೇಲೆ ನೋಡೋದಾದ್ರೆ ಪ್ರಖರ ಹಿಂದುತ್ವವಾದಿ ಹಾಗೆ ಕಾರ್ಯಕರ್ತರ ಬೆಂಬಲ ಸಿಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಬಿಜೆಪಿಯ ಹಾಲಿ ಶಾಸಕರಾದ ಸುನಿಲ್ ಕುಮಾರ್ ಅವರು. ಹಿರಿತನದ ಆಧಾರದ ಮೇಲೆ ನೋಡೋದಾದ್ರೆ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ ಅವರು ಅವ್ರನ್ನ ಮಾಡ್ತಾರಾ ಅನ್ನೋದಕ್ಕೆ ಬೇರೆ ಬೇರೆಯಾದ ವೈಯಕ್ತಿಕವಾಗಿ ಅವ್ರ ಮೇಲೆ ಕೇಳಕ್ ಸಿಕ್ಕಂತಹ ಕಳಂಕಗಳು, ಅಪವಾದಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಅದನ್ನ ಹೊರತಾಗಿಯೂ ಕೂಡ ಅವರ ಹಿರಿತನಕ್ಕೆ ಹಾಗೆ ಪಕ್ಷನಿಷ್ಠೆಗೆ ಬೆಲೆ ಕೊಟ್ಟು ಏನಾದ್ರೂ ಅವರನ್ನ ಮಾಡುವ ಸಾಧ್ಯತೆ ಇದ್ದರೂ ಇರಬಹುದು. ರೇಸ್ನಲ್ಲಿ ಅವರ ಹೆಸರು ಕೂಡ ಇದೆ. ಇನ್ನು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದ ಮಾಜಿ ಶಾಸಕರು ಬಿಜೆಪಿಯ ಹಾಲಿ M L C C T Ravi ಅವರ ಹೆಸರು ಕೂಡ ರೇಸ್ನಲ್ಲಿದೆ. ಬಟ್ ನಾನು ಪ್ರಾರಂಭದಲ್ಲೇ ಹೇಳ್ದಾಗೆ ಇದು ರೇಕಾರದ ಪ್ರಶ್ನೆಗೆ ಉತ್ತರ ಅಷ್ಟೇ. ಹಿಂಗಾದ್ರೆ ಇನ್ ಕೇಸ್ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಿದ್ರೆ ಯಾರಾಗಬಹುದು ಮುಂದಿನ ಅಧ್ಯಕ್ಷರು ಅನ್ನೋ ವಿಚಾರಕ್ಕೆ ಇಷ್ಟು ಹೆಸರುಗಳು ಸದ್ಯಕ್ಕೆ ಚಾಲ್ತಿಯಲ್ಲಿದೆ.
ಸದ್ಯಕ್ಕೆ ಚಾಲ್ತಿಯಲ್ಲಿ. ಇನ್ಫ್ಯಾಕ್ಟ್ ನಾವು ರಾಜಕೀಯ ಪಕ್ಷಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬಿಜೆಪಿಯಲ್ಲಿ ವರಿಷ್ಠರು ನಿರ್ಧಾರವನ್ನ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಡಾರ್ಕ್ ಹಾರ್ಸ್, ಅಚ್ಚರಿಯ ಅಭ್ಯರ್ಥಿಯನ್ನ ಕೂಡ ಕಣಕ್ಕಿಳಿಸುವಂತಹ ನಿದರ್ಶನಗಳನ್ನ ಹಿಂದೆ ಗಮನಿಸಿದ್ದೀವಿ. ಹೀಗಾಗಿ ಇನ್ ಕೇಸ್ ಅಂತ ಸಂದರ್ಭ ಬಂದ್ರೆ ಇವ್ರು ಯಾರು ಬೇಡ ಅಂತ ಹೇಳಿ ಮತ್ತಿನ್ಯಾರನ್ನಾರು ಮಾಡುತ್ತಾ ಗೊತ್ತಿಲ್ಲ, ಅದು ಕೂಡ ರೇಕಾರದ ಪ್ರಶ್ನೆ. ಹೀಗಾಗಿ ಆ ಉತ್ತರವನ್ನ ಅಲ್ಲಿಗೆನೆ ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿ ಆ ಸಂದರ್ಭಕ್ಕೆ ಬಿಟ್ಟು ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಇದು ಕೂಡ ಇದೆ.
ಕರ್ನಾಟಕ ಕೊಡ್ಲಿ ನನ್ನ ಕೈಲಿ ನೂರ ಮೂವತ್ತು ಸೀಟ್ ತರ್ತೇನೆ, ಹಂಡ್ರೆಡ್ ಪರ್ಸೆಂಟ್. ಆಗ್ಲಿಕ್ಕಂದ್ರೆ ರಾಜಕೀಯ ನಿವೃತ್ತಿ ಆಗ್ತೇನೆ. ನಮ್ಮ ಸರ್ಕಾರ ಮೆಜಾರಿಟಿ ಬರದೇ ಇದ್ರೆ ರಾಜಕೀಯ ನಿವೃತ್ತಿ ಆಗ್ತೇನೆ. ಒಂದು ಸೀಟ್ ಆ ಕಡೆ ಈ ಕಡೆನೂ ಆಗ್ಬೋದು. ಅದ್ರ ಅರ್ಥ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರ ತರ್ತೇನೆ.
ರಾಜ್ಯಾಧ್ಯಕ್ಷನಾಗಿ ವಿಜಯೇಂದ್ರ ವಿಫಲ.
ಎಲ್ಲಿ ಸಕ್ಸಸ್ ಆಗೈತೆ ಹೇಳ್ರಿ ನೋಡೋಣ. ಸಕ್ಸಸ್ ಯಾವಾಗ ಯಾವಾಗ ಹೇಳ್ತಾರೆ? ಹಿಂದಿನ ಚುನಾವಣೆಯಲ್ಲಿ ಇದ್ದಷ್ಟು ಸೀಟು ಉಳಿಸ್ಕೊಂಡ್ರೆ ಸಮಾಧಾನ. ಹಿಂದಿನ ಚುನಾವಣೆಗಿಂತ ಸೀಟ್ ಹೆಚ್ಚಾದರೆ ಯಶಸ್ವಿ ರಾಜ್ಯಾಧ್ಯಕ್ಷ. ಹಿಂದಿನ ಚುನಾವಣೆಯಲ್ಲಿ ಆ ಬಹಳಷ್ಟು ಸೀಟ್ಗಳನ್ನ ಕಳ್ಕೊಂಡ ಮೇಲೆ ಅದು ಅಸಮಾಧಾನ.
ಬಿಎಸ್ ಯಡಿಯೂರಪ್ಪ ಮಾತು ಕೇಳೋದಿಲ್ಲ.
ನಾವು ಯಾವಾಗಲೂ ಹೋಗಿಲ್ಲ. ನಾ ಹೇಳ್ಬಿಟ್ಟು ನಮ್ಗೆ ಕ್ಲೋಸ್ ಮಾಡಿಬಿಟ್ಟು ನನ್ನ ಬಾಗಿಲ. ನಾ ಏನಿದ್ರು ಹೈಕಮಾಂಡ್ ಏನು ಹೇಳ್ತದೆ ಅಷ್ಟೇ ಕೇಳೋ. ಅಲ್ಲಿ ಲಾಭ ಇರುವುದಿಲ್ಲ, ಅವ್ರ ಲಾಭಕ್ಕಾಗಿ ಕರೀತಾರೆ ಅಷ್ಟೇ. ಆ ಬಲೆಗೆ ಬೀಳುವುದಿಲ್ಲ, ಆ ಬಲೆಗೆ ಬೀಳುವುದಿಲ್ಲ.
ಕಾಂಗ್ರೆಸ್ ಜೊತೆ ಕೆಲ ನಾಯಕರ ಒಪ್ಪಂದ.
ನೀವು ಅವಕಾಶ ಕೊಟ್ಟು ನೋಡಿ. ಈಗ ಉತ್ತರ ಪ್ರದೇಶದ ಯೋಗಿ ಇಲ್ವಾ, ನಿನ್ನೆ ಮಹಾರಾಷ್ಟ್ರದಲ್ಲಿ ಆದ್ರಲ್ಲ ಫಡ್ನವೀಸು, ನಮ್ಮ ಮಧ್ಯಪ್ರದೇಶದ ಮುಖ್ಯಮಂತ್ರಿ, ಆಸಾಮದ ಮುಖ್ಯಮಂತ್ರಿ, ಹರಿಯಾಣ ಆಯ್ಕೆ ಹಂಗಾಗ್ಬೇಕು. ಕಳಂಕ ಇರುವಂಥವ್ರು ನಾಯಕತ್ವ ನಾವು ಒಪ್ಪೋದಿಲ್ಲ. ಕಾಂಗ್ರೆಸ್ ಜೋಡಿ ಅಡ್ಜಸ್ಟ್ಮೆಂಟ್ ಇದ್ದ ಲೀಡರ್ಗಳು ನಾವು ಒಪ್ಪೋದಿಲ್ಲ.
ಬಿಜೆಪಿಯಲ್ಲಿ ನನ್ನ ವಿರೋಧ ಮಾಡೋರೇ ಇಲ್ಲ.
ನಾನು ಸತ್ಯ ಮಾತಾಡ್ತೀನಿ ಅನ್ನೋವಂಥದ್ದು ಸತ್ಯನ ಒಂದೇ ನನ್ನ ಬೆಂಬಲಕ್ಕಿದೆ, ಯಾರೂ ನನ್ನ ಬೆಂಬಲಕ್ಕಿಲ್ಲ. ನೀವು ಹೇಳುವಂಥ ಯಾರ ರಾಷ್ಟ್ರೀಯ ನಾಯಕರು ಬೆಂಬಲಕ್ಕಿಲ್ಲ. ನಾನು ಸತ್ಯ ಮಾತಾಡ್ತೀನಿ ಅನ್ನುವಂಥ ಕಾರಣದಿಂದಲೇ ನಾನು ಈ ಪಕ್ಷದಲ್ಲಿ ಇನ್ನೂವರೆಗೆ ಎಲ್ಲರಿಗೂ ಗೊತ್ತಿದೆ ರೀ, ಅವ್ರು ಎಲ್ಲರಿಗೂ ಗೊತ್ತಿದೆ Yatnal ಎಂಥ ಮನುಷ್ಯ ಅನ್ನೋದು. ಅವ್ರು ಯಾರೂ ವಿರೋಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
Yatnal ಗೌಡ್ರು ಬೆಂಕಿ ಚೆಂಡು ಉಗುಳುತ್ತಿದ್ದಾರೆ. ಅದನ್ನ ವಿಜಯೇಂದ್ರ ಯಡಿಯೂರಪ್ಪ ಹೇಗೆ ನಿಭಾಯಿಸ್ತಾರೋ ಕಾದು ನೋಡೋಣ. Political bureau, Republic Kannada.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹೀನಾಯವಾದ ಸೋಲಾದ ನಂತರದಲ್ಲಿ ಹೈಕಮಾಂಡ್ ನಾಯಕರು ಇಲ್ಲಿನ ವಿರೋಧ ಪಕ್ಷದ ನಾಯಕರ ಆಯ್ಕೆ ವಿಚಾರದಲ್ಲಿ ಹಾಗೆ ರಾಜ್ಯಾಧ್ಯಕ್ಷರ ಅವಧಿ ಮುಗ್ದಿದ್ರು ಕೂಡ ಹೊಸ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ತೀರಾ ಅಂದ್ರೆ ತೀರಾ ವಿಳಂಬ ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಅಂತೂ ಇಂತೂ ಗಜಪ್ರಸವದ ರೀತಿಯಲ್ಲಿ ವಿರೋಧ ಪಕ್ಷದ ನಾಯಕರನ್ನ ಹಾಗೆ ಪಾರ್ಟಿ ಸ್ಟೇಟ್ ಪ್ರೆಸಿಡೆಂಟ್ ಅನ್ನ, ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡ್ತು ಹೈಕಮಾಂಡ್. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರ ಹೆಸರು ಘೋಷಣೆ ಅಧಿಕೃತವಾಗ್ಲಿಕ್ಕೆ ಮುಂಚೆಯಿಂದಲೂ ಕೂಡ Basanagouda Patil Yatnal ಅನ್ನೋ ಆ ಒಬ್ಬ ವ್ಯಕ್ತಿ ಈ ಹೆಸರಿನ ವಿರುದ್ಧವಾಗಿ, ವಿಜಯೇಂದ್ರ ಅವರ ಹೆಸರಿನ ವಿರುದ್ಧವಾಗಿ ತಮ್ಮ ಅಸಮಾಧಾನವನ್ನ, ವಿರೋಧವನ್ನ ಬಹಿರಂಗಪಡಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಕ್ಷಣದಿಂದಲೂ ಕೂಡ ಬಿಜೆಪಿ ರಾಜ್ಯ ಘಟಕಕ್ಕೆ ಹಾಗೆ ಹೈಕಮಾಂಡ್ಗೂ ಕೂಡ ಒಂದರ್ಥದಲ್ಲಿ ಮಗ್ಗಲ ಮುಳ್ಳಾಗಿದ್ರು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಮಾತ್ರ Yatnal ಅವರು. ಅವರ ಅಸಮಾಧಾನ ಅಲ್ಲಿಂದ ಇಲ್ಲಿವರೆಗೂ ಹೆಚ್ಚು ಕಮ್ಮಿ ಒಂದು ಒಂದೂವರೆ ವರ್ಷ ಈಗಲೂ ಕೂಡ ಹಾಗೆ ಮುಂದುವರೆದಿದೆ. ಕಳೆದ ಒಂದು ಹದಿನೈದು ಇಪ್ಪತ್ತು ದಿನದಿಂದ, ಇನ್ಫ್ಯಾಕ್ಟ್ ಈ ವಕ್ಫ್ ವಿಚಾರಕ್ಕೆ ಪ್ರತಿಭಟನೆ ಪ್ರಾರಂಭವಾದ ದಿನದಿಂದ ತುಸು ಹೆಚ್ಚೇ ಆಗಿದೆ. ಹಾಗೆ ತುಸು ಬಹಿರಂಗವಾಗಿ ಮಾತನಾಡೋದು ಕೂಡ ಹೆಚ್ಚಾಗಿದೆ Yatnal ಅವರು ವಿಜಯೇಂದ್ರ ಅವರ ವಿರುದ್ಧ. ಹೀಗ್ ಮಾತನಾಡ್ತಿದ್ದ Yatnal ಅವರನ್ನ ಕರೆಸ್ಕೊಂಡ್ರು ಶಿಸ್ತು ಸಮಿತಿ ಅಧ್ಯಕ್ಷರು, ಮಾತನಾಡಬೇಡಿ ಅಂದ್ರು. ಆದ್ರೆ ಯಾವ ಶೋಕಾಸ್ ನೋಟಿಸ್ಗೂ ಯಾವ ಶಿಸ್ತು ಸಮಿತಿ ಅಧ್ಯಕ್ಷರ ಕಿವಿ ಮಾತಿಗೂ ಕೂಡ ಕೇರೆ ಮಾಡದ Yatnal ಅವರು ಮತ್ತೆ ಇವತ್ತು ಸಿಡಿದೆದ್ದಿದ್ದಾರೆ ವಿಜಯೇಂದ್ರ ಅವರ ವಿರುದ್ಧ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಸಂದರ್ಶನ ಕೊಟ್ಟಿದ್ದಾರೆ. ನಾನೇ ಮುಂದಿನ ಬಿಜೆಪಿಯ ರಾಜ್ಯಾಧ್ಯಕ್ಷ ಹಾಗೆ ಮುಂದಿನ ಬಿಜೆಪಿಯ ಸಿಎಂ ಕ್ಯಾಂಡಿಡೇಟ್ ಅಂತ ಕೂಡ ಗುಡುಗಿದ್ದಾರೆ Yatnal ಅವರು. ಇವತ್ತಿನ ಸಂದರ್ಶನದ ಹೈಲೈಟ್ಸ್ ಈ ವರದಿಯಲ್ಲಿ.
ಈಗ ನಾವು ಒಂದು ಪ್ರಶ್ನೆ ಎತ್ತಿದ್ದೀವಿ, ಜನವರಿಯಲ್ಲಿ ಉತ್ತರ ಸಿಗ್ಬೋದು ಅಂತ ನಿರೀಕ್ಷೆಯಲ್ಲಿದೆ. ನಾನು ಅಧ್ಯಕ್ಷ ಮಾಡಿದ್ರೆ ನೂರ ಮೂವತ್ತು ಸೀಟ್ ತೊಗೊಂಡ್ಬರ್ತೇನೆ, ಆಗ್ಲಿಕ್ಕೆ ರಾಜಕೀಯ ನಿವೃತ್ತಿ ಆಗ್ತೇನೆ. ನಾ ಏನಿದ್ರು ಹೈಕಮಾಂಡ್ ಏನ್ ಹೇಳ್ತಾರೆ ಅಷ್ಟೇ ಕೇಳ, ಅವ್ರ ಲಾಭಕ್ಕಾಗಿ ಗೆಲ್ತಾರೆ ಅಷ್ಟೇ, ಆ ಬಲೆಗೆ ಬೀಳುವುದಿಲ್ಲ. ಕಾಂಗ್ರೆಸ್ ಒಳಗೆ ಅಡ್ಜಸ್ಟ್ಮೆಂಟ್ ಇದ್ದ ಲೀಡರ್ಗಳನ್ನ ನಾವು ಒಪ್ಪೋದಿಲ್ಲ. ಸತ್ಯ ಒಂದೇ ನನ್ನ ಬೆಂಬಲಕ್ಕಿದೆ, ಯಾರು ನನ್ನ ಬೆಂಬಲಕ್ಕಿಲ್ಲ.
ಮತ್ತೆ ವಿಜಯೇಂದ್ರ ವಿರುದ್ಧ Yatnal ವಾರ್. ಜನವರಿಗೆ ನಾನೇ ಅಧ್ಯಕ್ಷ ಎಂದ ರೆಬಲ್ ಸ್ಟಾರ್. ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ಕೈ ತೊಳ್ಕೊಂಡು ಬೆನ್ನತ್ತಿರುವ Yatnal ಗೌಡ್ರು ಮತ್ತೊಂದಿಷ್ಟು ಬಾಂಬ್ ಸಿಡಿಸಿದ್ದಾರೆ. ಜನವರಿಯಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಮಹಾಕ್ರಾಂತಿ ಆಗುತ್ತೆ, ನಾನು ಟಾಪ್ ಅಲ್ಲಿ ಬರ್ತೀನಿ, ನೋಡ್ತಾ ಇರಿ ಅಂತಿದ್ದಾರೆ. ಜನವರಿಯಲ್ಲಿ ವಿಜಯೇಂದ್ರ ಪಟ್ಟ ತ್ಯಾಗ.
ಈಗ ನಾವು ಒಂದು ಪ್ರಶ್ನೆ ಎತ್ತಿದ್ದೀವಿ, ಜನವರಿಯಲ್ಲಿ ಉತ್ತರ ಸಿಗ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀವಿ.
ಅವ್ರು ಹೇಳ್ತಾ ಇರೋದು ಜನವರಿಯಲ್ಲಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ.
ಹಂಗೇನು ಹೇಳೋದಿಲ್ಲ. ಆ ಎಲ್ಲ ಈ ಸಿದ್ಧಾಂತಕ್ಕೆ ಹೊಂದುವಂಥ ವ್ಯಕ್ತಿ ಆದಂದ್ರೆ ನಮ್ಗೆ ಅನಿಸ್ತದೆ.
ನನ್ನ ಅಧ್ಯಕ್ಷ ಮಾಡಿ ನೂರ ಮೂವತ್ತು ಸೀಟ್ ಫಿಕ್ಸ್.
ನಾನು ಅಧ್ಯಕ್ಷ ಮಾಡಿದ್ರೆ ನೂರ ಮೂವತ್ತು ಸೀಟ್ ತೊಗೊಂಡ್ಬರ್ತೇನೆ, ಯಾರ ಜೋಡ ಹೊಂದಾಣಿಕೆ ಇಲ್ಲ. ನೂರ ಮೂವತ್ತು ಸೀಟು
ನೂರ ಮೂವತ್ತು ಸೀಟ್ ತರದಿದ್ರೆ ರಾಜಕೀಯ ನಿವೃತ್ತಿ.
ನಾನು ನೂರ ಮೂವತ್ತು ಸೀಟ್ ತರ್ತೀನಿ, ಇಷ್ಟೇ ಹೇಳ್ತೀನಿ. ಯಾರು ಬೆಂಬಲ ಕೊಡ್ಬೋದು ಬಿಡ್ಬೋದು. ರಾಜ್ಯದ ಜನ ಯಾರು ಬೆನ್ನು ಇಲ್ಲ, ಅವ್ರು ಬೇಕಾಗಿ.